ಬದಲಾವಣೆ ಅನ್ನೋದು ಜಗತ್ತಿನ ನಿಯಮ. ಫಾಸ್ಟಾಗಿ ಗ್ರೋ ಆಗ್ತಾರೋ ಈ ಜಗತ್ತಿನ ಜೊತೆಗೆ ನೀವು ಗ್ರೋ ಆಗಬೇಕು ಅಂತಂದರೆ you must change yourself. Hi ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಮಂಜುನಾಥ್, ಮೋಟಿವೇಶ್ನಲ್ ಸೆಲೆಬ್ರೇಟರ್. ಅತಿ ವೇಗವಾಗಿ ಬೆಳೀತಾ ಇರುವ ಈ ಜಗತ್ತಿನ ಜೊತೆ ನೀವು ಬೆಳಿಬೇಕಂದ್ರೆ ಮೊದಲಿಗೆ ನಿಮ್ಮಲ್ಲಿ ಕೆಲವೊಂದು ಬದಲಾವಣೆಗಳನ್ನ ಮಾಡ್ಕೊಳ್ಬೇಕಾಗತ್ತೆ. ಪ್ರತಿಯೊಬ್ಬರಿಗೂ ಒಂದು ಗುರಿ ಅನ್ನೋದಿರುತ್ತೆ. ಆ ಗುರಿನ ಸಾಧಿಸಬೇಕು ಅನ್ನೋ ಛಲ ಎಲ್ರಿಗೂ ಇರುತ್ತೆ. ಆ ಗುರಿ ತಲುಪುವ ಹಾದಿನಲ್ಲಿ ನೀವು ಸರಿಯಾಗಿ ಸಾಗ್ತಾ ಇದ್ದೀರಾ ಅಂತ ಮೊದಲು ನಿಮಗೆ ನೀವು ಅನಲೈಸ್ ಮಾಡ್ಕೊಳ್ಬೇಕು. ಆ ರೀತಿ ನೀವು ಸರಿಯಾದ ಮಾರ್ಗದಲ್ಲಿ ಹೋಗ್ತಾ ಇಲ್ಲ ಅಂದರೆ ಮೊದಲಿಗೆ ನಿಮ್ಮಲ್ಲಿ ನೀವು ಕೆಲವೊಂದು ಬದಲಾವಣೆಗಳನ್ನ ತಂದುಕೊಂಡ್ರೇ ನೀವು ನಿಮ್ಮ ಗುರಿನ ಸಾಧಿಸೋದಕ್ಕೆ ಆಗೋದು. ಹಾಗಾದರೆ ಆ ಬದಲಾವಣೆಗಳೇನು? ಆ ಬದಲಾವಣೆಗಳನ್ನ ತಂದುಕೊಟ್ರೆ ತಂದುಕೊಂಡ್ರೆ ನೀವು ನಿಮ್ಮ ಗುರಿನ ಮುಟ್ಟಬಹುದಾ? ನೀವು ನಿಮ್ಮ ಗುರಿನ ಮುಟ್ಟಬೇಕಾದ್ರೆ ಮುಖ್ಯವಾಗಿ ನಾಲ್ಕು ವಿಷಯಗಳಲ್ಲಿ ನಿಮ್ಮಲ್ಲಿ ನೀವು ಬದಲಾವಣೆನ ಮಾಡ್ಕೊಳ್ಬೇಕಾಗುತ್ತೆ. ಅದು ಯಾವುದಂದರೆ, ಮೊದಲಿಗೆ ನಿಮ್ಮ ದಿನಚರಿಯಲ್ಲಿ ಬದಲಾವಣೆ ಮಾಡ್ಕೊಳ್ಬೇಕಾಗುತ್ತೆ. ಎರಡನೆಯದು ಬಂದು ನಿಮ್ಮ ಹವ್ಯಾಸಗಳಲ್ಲಿ ಬದಲಾವಣೆ ಮಾಡ್ಕೊಳ್ಬೇಕಾಗುತ್ತೆ. ಮೂರನೇದು ನಿಮ್ಮ ಆಲೋಚನಾ ವಿಧಾನದಲ್ಲಿ ಬದಲಾವಣೆ ಮಾಡ್ಕೊಳ್ಬೇಕಾಗತ್ತೆ. ನಾಲ್ಕನೇದು ಬಂದು ನಿಮ್ಮ ಮನಸ್ಥಿತಿ, ನಿಮ್ಮ ಮೈಂಡ್ ಸೆಟ್ನಲ್ಲಿ ಬದಲಾವಣೆ ತಂದ್ಕೊಳ್ಬೇಕಾಗತ್ತೆ. ನಿಮ್ಮ ಗುರಿ ಮುಟ್ಟಲೇಬೇಕು, ನೀವು ಸಕ್ಸಸ್ ಆಗಲೇಬೇಕು ಅಂದರೆ ಖಂಡಿತವಾಗಿಯೂ ಈ ಒಂದು ನಾಲ್ಕು ವಿಷಯಗಳಲ್ಲಿ ನಿಮಗೆ ಬದಲಾವಣೆ ಬಂದರೆ ಖಂಡಿತವಾಗಿಯೂ ನಿಮ್ಮ ನಿಮ್ಮ ಗುರಿನ ತಲುಪ್ತೀರ. ನಿಮಗೆ ಈಗಿರೋ ಜೀವನ ಶೈಲಿಗೆ ನಿಮ್ಮ ದೇಹ ಮತ್ತು ಮನಸ್ಸು ಹೊಂದ್ಕೊಂಡ್ಬಿಟ್ಟಿರುತ್ತೆ. ಇದನ್ನು ನೀವು ಚೇಂಜ್ ಮಾಡಬೇಕಂದ್ರೆ ತುಂಬಾ ಕಷ್ಟ ಆಗುತ್ತೆ. ಅದೇ ರೀತಿ ಚೇಂಜ್ ಮಾಡದೆ ಬಿಟ್ಟರೆ ಖಂಡಿತವಾಗಿಯೂ ನೀವು ನಿಮ್ಮ ಗುರಿನ ಮುಟ್ಟೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾವ ವ್ಯಕ್ತಿ ತನ್ನನ್ನು ತಾನು ಅಪ್ಡೇಟ್ ಮಾಡಿಕೊಂಡು ಹೊಸದಾಗಿ ಕಲಿತಾ ಮುಂದುವರಿತಾನೋ ಅವನಿಗೆ ಅವನ ಗುರಿ ಸಾಧಿಸೋದು ತುಂಬ ಈಸಿ ಆಗುತ್ತೆ. ನೀವು ನಿಮ್ಮಲ್ಲಿ ಏನು ಬದಲಾವಣೆ ತಂದ್ಕೊಂಡಿಲ್ಲ ಅಂತಂದರೆ, ನೀವು ನಿಮ್ಮನ್ನು ಚೇಂಜ್ ಮಾಡ್ಕೊಂಡಿಲ್ಲ ಅಂದರೆ, ನಿಮ್ಮನ್ನು ಅಪ್ಡೇಟ್ ಮಾಡ್ಕೊಂಡಿಲ್ಲ ಅಂದರೆ ನೀವು ಖಂಡಿತವಾಗಿಯೂ ನಿಮ್ಮ ಗುರಿನ ರೀಚ್ ಆಗೋದಕ್ಕೆ ಆಗೋದಿಲ್ಲ. ಈಗಿರೋ ಜೀವನ ಶೈಲಿನ ಬದಲಾಯಿಸ್ಕೊಂಡು ಹೊಸ ಜೀವನ ಶೈಲಿ, ಒಂದು ನಿಮ್ಮ ಗುರಿ ಮುಟ್ಟೋದಕ್ಕೆ ಬೇಕಾ ಪೂರಕವಾದ ಜೀವನ ಶೈಲಿನ ನೀವು ರೂಪಿಸ್ಕೊಳ್ಬೇಕು ಅಂದರೆ ಖಂಡಿತವಾಗಿಯೂ ಅದು ಕಷ್ಟ ಆಗುತ್ತೆ. ಆದರೆ ಆ ಕಷ್ಟಪಟ್ಟರೆ ನೀವು ನಿಮ್ಮ ಗುರಿನ ತಲುಪೋದಕ್ಕೆ ಆಗೋದು. ನೀವು ಈಗಿರೋ ಜೀವನ ಕ್ರಮದಿಂದ ಬೇರೆ ಜೀವನ ಕ್ರಮ ಬದಲಾಯಿಸ್ಕೊಳ್ಬೇಕಂದ್ರೆ ಖಂಡಿತವಾಗಿಯೂ ಕಷ್ಟ ಆಗೇ ಆಗುತ್ತೆ. ಆದರೆ ಇಲ್ಲಿ ಬದಲಾವಣೆ ಅನ್ನೋದು ಅನಿವಾರ್ಯ. ಯಾಕೆ ಅಂದರೆ no pain is equal to no gain. ನಿಮಗೆ ಕಷ್ಟ ಆಗದೆ ನೋವಾಗದೆ ನೀವು ಇಲ್ಲೇನನ್ನು ಗೇಯ್ನ್ ಮಾಡೋದಕ್ಕೆ ಆಗೋದಿಲ್ಲ. ನೀವು ನಿಮ್ಮ ಗುರಿನ ಮುಟ್ಟಬೇಕು ಅಂತಂದರೆ ಖಂಡಿತವಾಗಿ ನೀವು ಇಲ್ಲಿ ಬದಲಾಗಲೇಬೇಕು.
ನೀವು ನಿಮ್ಮ ಗುರಿನ ಮುಟ್ಟಿಲ್ಲ ಅಂದರೆ ಬೇರೆ ಯಾರಿಗೂ ನಷ್ಟ ಆಗೋದಿಲ್ಲ, ನಷ್ಟ ಆಗೋದು ನಿಮಗೆ. ಯಾಕೆ ಅಂದರೆ ಇದು ನಿಮ್ಮ ಜೀವನ. ಈಗ ನಿಮ್ಮ ಗುರಿ ತಲುಪಿದರೆ ನೀವು ನಿಮ್ಮ ಲೈಫಲ್ಲಿ ಸಕ್ಸಸ್ ಅನ್ನೋದನ್ನು ಕಾಣ್ಬೋದು. ನೀವು ವಿದ್ಯಾರ್ಥಿಯಾಗಿದ್ದರೆ ನಾನು ಚೆನ್ನಾಗಿ ಓದಬೇಕು, ಒಳ್ಳೆ ಸ್ಕೋರ್ ಮಾಡಬೇಕು ಅನ್ನೋ ಒಂದು ಗುರಿ ನಿಮಗಿರುತ್ತೆ. ನಿಮ್ಮದು ಅದೇ ಅದೇ ರೀತಿಯ ಒಂದು ಅಭ್ಯಾಸಗಳಿದ್ದರೆ ಇನ್ನು ಒಂದು ತಿಂಗಳಾದಮೇಲೆ ಎಕ್ಸಾಮ್ ಬರುತ್ತೆ, ಅದು ಮುಗ್ದು ಹೋಗಿರುತ್ತೆ. ಆದರೆ ನೀವು ನಿಮ್ಮ ಗುರಿನ ರೀಚ್ ಆಗಿರೋದಿಲ್ಲ. ಅದಕ್ಕೋಸ್ಕರ ನಿಮ್ಮ ನೀ ಗುರಿನ ನೀವು ನೆನಪಿಸ್ಕೊಳ್ಳಿ. ಆ ಗುರಿನ ನಾನು ರೀಚ್ ಆಗಬೇಕು ಅಂದರೆ ನನ್ನಲ್ಲಿ ಯಾವ ರೀತಿ ಬದಲಾವಣೆಗಳಾಗಬೇಕು ಅನ್ನೋದನ್ನು ನೀವೇ ಅನಲೈಸ್ ಮಾಡಿ ಆ ಒಂದು ಬದಲಾವಣೆಗಳನ್ನ ನಿಮ್ಮಲ್ಲಿ ಕಂಡುಕೊಳ್ಳಿ. ನಿಮ್ಮ ದಿನಚರಿಯಲ್ಲಿ ಬದಲಾವಣೆಗಳನ್ನ ಕಂಡುಕೊಳ್ಬೇಕು, ಮತ್ತು ನಿಮ್ಮ ಹವ್ಯಾಸಗಳ ಬದಲಾಗಬೇಕು, ನಿಮ್ಮ ಆಲೋಚನಾ ವಿಧಾನಗಳ ಬದಲಾಗಬೇಕು, ಅದೇ ರೀತಿ ನಿಮ್ಮ ಮೈಂಡ್ ಸೆಟ್ ಬದಲಾಗಬೇಕು, ಅದೇ ಮೈಂಡ್ ಸೆಟ್ಟು ಸ್ಟ್ರಾಂಗ್ ಆಗಬೇಕು. ಆಗಲೇ ನಿಮ್ಮ ಗುರಿನ ನೀವು ರೀಚ್ ಆಗೋದಕ್ಕೆ ಆಗುತ್ತೆ. ನಿಮ್ಮಲ್ಲಿ ಯಾವುದೇ ರೀತಿ ಬದಲಾವಣೆ ಬಂದಿಲ್ಲ ಅಂತಂದರೆ ನೀವು ಇದ್ದ ಜಾಗದಲ್ಲೇ ಇದ್ದುಬಿಡ್ತೀರಿ. ಯಾರ ಬದಲಾವಣೆಯ ಮಹತ್ವ ತಿಳ್ಕೊಂಡು ತನ್ನನ್ನು ತಾನು ಬದಲಾಯಿಸ್ಕೊಂಡು ತನ್ನನ್ನು ತಾನು ಅಪ್ಗ್ರೇಡ್ ಮಾಡಿಕೊಂಡು ಹೊಸದಾಗಿ ಕಲೀತಾ ಮುಂದುವರಿತಾರೋ ಅವರು ಸಾಧಕರಾಗಿರ್ತಾರೆ. ನೀವು ಇದೇ ಜೀವನ ಶೈಲಿಯಲ್ಲಿ ನಿಮ್ಮ ಜೀವನನ ಸಾಗಿಸ್ಬೇಕಾಗುತ್ತೆ. ಯಾರು ಬದಲಾವಣೆಯ ಮಹತ್ವ ತಿಳ್ಕೊಂಡು ಬದಲಾವಣೆ ಕಷ್ಟ ಆದರೂ ತನ್ನನ್ನು ತಾನು ಬದಲಾಯಿಸ್ಕೊಂಡು ತನ್ನ ಗುರಿ ಮೇಲೆ ಫೋಕಸ್ ಮಾಡ್ತಾರೋ ಆ ವ್ಯಕ್ತಿ ಸಕ್ಸಸ್ಫುಲ್ ವ್ಯಕ್ತಿ ಆಗ್ತಾರೆ. ನೀವೇನಾದರೂ ಬದಲಾವಣೆ ಕಷ್ಟ ಅಂದ್ಕೊಂಡು ನೀವು ಬದಲಾಗದೆ ಸುಮ್ಮನೆ ಇದ್ದರೆ ನೀವು ಈಗ ಇದ್ದ ಜಾಗದಲ್ಲೇ ಇದ್ಬಿಡ್ತೀರಿ. ನಿಮ್ಮಲ್ಲಿ ಆಗೋ ಕೆಲವೊಂದು ಬದಲಾವಣೆಗಳು ನೀವು ಸಾಮಾನ್ಯ ವ್ಯಕ್ತಿಯಾಗಿದ್ದರೆ ನಿಮ್ಮನ್ನು ಸಕ್ಸಸ್ಫುಲ್ ವ್ಯಕ್ತಿಯನ್ನಾಗಿ ಮಾಡುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.